ಕೇಂದ್ರ ಸರ್ಕಾರ ಜನರಿಗೆ ಟೋಪಿಯನ್ನ ಹಾಕಿದೆ ಮತ್ತು ಯುದ್ಧದ ಅವಶ್ಯಕತೆ ಇಲ್ಲ ಪಾಕಿಸ್ತಾನದ ಜೊತೆಗೆ ಅನ್ನೋ ಒಂದು ಮಾತನ್ನ ಸಿಎಂ ಸಿದ್ದರಾಮಯ್ಯನವರು ಹೇಳ್ತಿದ್ದಾರೆ ಸರ್.
ಸಿದ್ದರಾಮಯ್ಯವ್ರಿಗೆ ಯಾಕೆ ಈ ರೀತಿ ಮಾತಾಡ್ತಾಯಿದ್ರು? ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದಾರೆ, ಮುಖ್ಯಮಂತ್ರಿ ಸ್ಥಾನದಲ್ಲಿ, ಒಕ್ಕೂಟದ ವ್ಯವಸ್ಥೆಯಲ್ಲಿದ್ದಾರೆ ಮತ್ತು ಇಡೀ ಜನಮಾನಸದಲ್ಲಿ ಏನೊಂದು ಮೊನ್ನೆ ಉಗ್ರಗಾಮಿಗಳು ಸುಮಾರು ಇಪ್ಪತ್ತೆಂಟು ಜನರನ್ನು ಹತ್ಯೆ ಮಾಡಿದರು. ಇಡೀ ದೇಶ ಅವ್ರ ಸಲುವಾಗಿ ಕಣ್ಣೀರು ಹಾಕ್ತಾ ಇದೆ. ಒಕ್ಕೂಟದಿಂದ ಅದಕ್ಕೆ ಸರಿಯಾದಂಥ ಪಾಠವನ್ನು ಪಾಕಿಸ್ತಾನ ಕಲಿಸ್ಬೇಕು ಅನ್ನುವಂಥ ರೀತಿಯಲ್ಲಿ ಜನರ ಭಾವನೆ ಇರುವಂಥ ಸಂದರ್ಭದಲ್ಲಿ, ಜನರ ಆಕ್ರೋಶ ಇರುವಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಬಹುಶ್ ಬಹುಶಃ ನನಗನ್ನಿಸೋ ಮಟ್ಟಿಗೆ ಭಾಳ ಟಾರ್ಗೆಟ್ ಆಗಿ, ಅಂದರೆ ಕೇವಲ ಅಲ್ಪಸಂಖ್ಯಾತರ ತುಷ್ಟೀಕರಣ, ಅಲ್ಪಸಂಖ್ಯಾತರ ತುಷ್ಟೀಕರಣ ಹಿನ್ನೆಲೆ ಇಟ್ಟುಕೊಂಡು ಅವರು ಈ ರೀತಿಯಾದಂಥದ್ದು ಬೋಧನೆ ಮಾಡುವಂಥದ್ದು ಸ್ಟಾರ್ಟ್ ಮಾಡಿದ್ದಾರೆ. ಮತ್ತು ಕೇಂದ್ರ ಸರ್ಕಾರ ಅದೊಂದು ಹಾಕಿಬಿಟ್ರು. ಕೇಂದ್ರ ಸರ್ಕಾರ ಮೋದಿಜಿಯವರ ನೇತೃತ್ವದಲ್ಲಿ ಈಗಾಗಲೇ ಹಲವಾರು ನಿರ್ಧಾರಗಳನ್ನು ಕೈಗೊಂಡಿದ್ದಾರೆ. ಮತ್ತು ಎಲ್ಲಿವರೆಗೆ ಅಂದರೆ ಅಲ್ಲಿ ಸಿಂಧೂ ನದಿಯಿಂದ ನೀರನ್ನು ಬಿಡುವಂಥದ್ದಕ್ಕೂ ಸಹಿತ ಅದೇನು ಒಪ್ಪಂದ ಆಗಿತ್ತು ಅದನ್ನು ರದ್ದು ಮಾಡುವಂಥ ಕೆಲಸವನ್ನು ಸಹಿತ ಮೋದಿಜಿಯವ್ರ ಸರ್ಕಾರ ಮಾಡಿದ್ದಾರೆ. ಮತ್ತು ಟೈಮ್ಲಿ ಯಾವ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ನಿರ್ಧಾರಗಳನ್ನು ಕೈಗೊಳ್ಳಬೇಕು ಅನ್ನುವಂಥದ್ದು ಕೇಂದ್ರ ಸರ್ಕಾರ ನಿರ್ಧಾರ ಮಾಡ್ತದೆ. ಮತ್ತು ಅಧಿಕೃತವಾಗಿ ಏನು ವಾರ್ ಡಿಕ್ಲೇರ್ ಮಾಡಿಲ್ಲ. ಈ ಸಂದರ್ಭದಲ್ಲಿ ಪಾಕಿಸ್ತಾನದವ್ರನ್ನ ಪ್ಲೀಸ್ ಮಾಡೋ ಸಲುವಾಗಿ ಮತ್ತು ಅದರಲ್ಲಿ ಭಾಳ ಮುಖ್ಯವಾಗಿ ಅಲ್ಪಸಂಖ್ಯಾತರನ್ನು, ಮುಸ್ಲಿಂ ಸಮುದಾಯವನ್ನು ಪ್ಲೀಸ್ ಮಾಡೋ ಸಲುವಾಗಿ ಈ ರೀತಿಯಾದಂಥ ಒಂದು ಕೆಳಮಟ್ಟದ ಹೇಳಿಕೆಯನ್ನು ಮುಖ್ಯಮಂತ್ರಿಗಳು ಕೊಟ್ಟಿದ್ದು ಇದು ಖಂಡನಾರ್ಹ.
ಈ
ಬಹುಶಃ ಆ ಒಂದು ಸ್ಥಾನದಲ್ಲಿದ್ದಂಥವ್ರು ಈ ರೀತಿ ಹೇಳಿಕೆಗಳನ್ನು ಕೊಡಬಾರ್ದಾಗಿತ್ತು. ಅದು ಕೇಂದ್ರ ಸರ್ಕಾರಕ್ಕೆ ಬಿಡುವಂಥದ್ದು ನಿರ್ಧಾರ. ಏ ಡಿ ವಾರ್ ಡಿಕ್ಲೇರ್ ಮಾಡಬೇಡ್ರಿ, ಯುದ್ಧ ಮಾಡಬೇಡ್ರಿ ಅಂತಂದರೆ ಇದು ದೇಶಕ್ಕೆ ಒಂದು ಅಪಮಾನ. ಇದು ಈ ರೀತಿ ಎಲ್ಲ ಸಹಿಸ್ಕೊಂಡು ಇವತ್ತು ಇಪ್ಪತ್ತಾರು ಇಪ್ಪತ್ತೆಂಟು ಜನರ ಹತ್ಯೆ ಆಗಿ ಇವತ್ತು ಅದನ್ನು ಸಹಿಸ್ಕೊಂಡು ಯಾವ ರೀತಿ ಕೇಳ್ತಾರಂತಂದರೆ, ಯುದ್ಧ ಮಾಡಿದರೆ ಆ ಇಪ್ಪತ್ತಾರು ಜನರು ಜೀವ ವಾಪಸ್ ಬರ್ತೀನಿ ಅಂಥೇಳಿ. ಅಂದರೆ ಇದೇ ರೀತಿ ಸಹಿಸ್ಕೊಂಡು ಹೋಗ್ಬೇಕು ನಾವು. ಇವತ್ತು ಈ ಇಪ್ಪತ್ತಾರು ಮಂದಿ ಮತ್ತೆ ಇದರ ಇದೇ ರೀತಿ ಬಿಟ್ಟರೆ, ನೀವು ಇದನ್ನು ವಾಗ್ರಿ ವಾರ್ನಿಂಗ್ ಮಾಡದೇ ಇದ್ದರೆ ವಾರ್ನಿಂಗ್ ಮಾಡದೇ ಇದ್ದರೆ ಅಟ್ಯಾಕ್ ಮಾಡದೇ ಇದ್ದರೆ ಪಾಕಿಸ್ತಾನ ಮೇಲೆ ಇದು ರಿಪಿಟೇಷನ್ ಆಗ್ತದೆ, ಉಗ್ರಗಾಮಿಗಳಿಗೆ ಸ್ಕೋಪ್ ಕೊಟ್ಟಂಗೆ ಆಗ್ತದೆ.
ಕಂಟಿನ್ಯೂ.
ಇದನ್ನು ಒಂದು ಸಣ್ಣ ವಿಚಾರವನ್ನು ಅರ್ಥ ಮಾಡ್ಕೊಳ್ಳೋಂಥ ಒಬ್ಬ ಮುಖ್ಯಮಂತ್ರಿ ಇದ್ದಾರಲ್ಲ, ನಮಗೆ ನಾಚಿಕೆ ಬರ್ತದೆ.
ಒಬ್ಬ ರಾಜ್
ಇಂಥ ಮುಖ್ಯಮಂತ್ರಿ ಈ ರೀತಿ ಹೇಳಿಕೆ ಕೊಟ್ಟಿದ್ದು ನಮಗೆಲ್ಲ ನಾಚಿಕೆ ಪಡುವಂಥದ್ದು ಇದು.
ಅಲ್ಲ, ಈ ಸಂದರ್ಭದಲ್ಲಿ ಸಿಎಂ ಆಗಿ ಈ ರೀತಿ ಹೇಳ್ಕೊ ಹೇಳಿಕೆ ಕೊಡೋದು ಎಷ್ಟು ಸರಿ ಅಂತ?
ಅಲ್ಲ, ಸರಿನಾ ಅಲ್ಲ ಅಂತ ನಾ ಹೇಳ್ತಿಲ್ಲ. ಒಂದು ಒಕ್ಕೂಟದ ವ್ಯವಸ್ಥೆಯಲ್ಲಿ ಇದ್ದಾರೆ ಮತ್ತು ಅವರು ಅಧ್ಯಕ್ಷರು, ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರು ಹೇಳ್ತಾರೆ, ನೀವು ಯಾವುದೇ ನಿರ್ಧಾರಗಳನ್ನು ಕೈಗೊಳ್ರಿ ಮತ್ತು ಇದು ರಿಪೀಟಿಂಗ್ ಅಗದಿ ಕಂಪ್ಲೀಟ್ ಆದಂಥ ಒಂದು ಉತ್ತರ ಕೊಡಬೇಕು ಅವ್ರಿಗೆ ಅನ್ನುವಂಥದ್ದು ಖರ್ಗೆ ಅವ್ರು ಹೇಳ್ತಾರೆ. ನಮ್ದು ನೀವು ಯಾವುದೇ ಕ್ರಮವನ್ನು ಕೈಗೊಂಡ್ರೆ ನಮ್ದು ಸಪೋರ್ಟ್ ಇದೆ ಅಂತ ಹೇಳಿ ಖರ್ಗೆ ಅವರು ಒಂದು ಕಡೆ ಮಾತಾಡ್ತಾರೆ. ಆದರೆ ಇವರು ಕೇವಲ ಅಲ್ಪಸಂಖ್ಯಾತರ ತುಷ್ಟೀಕರಣ ಸಲುವಾಗಿ ಈ ರೀತಿಯಾದಂಥ ಕ್ಷುಲ್ಲಕ ಮಟ್ಟದ ಕೆಳ ಹಂತದ ಕೆಳಮಟ್ಟದ ಹೇಳಿಕೆಗಳನ್ನು ಕೊಡುವ ಮುಖಾಂತರ ತಮ್ಮ ಸಣ್ಣತನ ಎಷ್ಟಿದೆ ಅನ್ನುವಂಥದ್ದು ತೋರಿಸ್ಕೊಟ್ಟಿದ್ದಾರೆ. ಬಹುಶಃ ಕೇವಲ ಅಲ್ಲಿ ಬಹುಶಃ ನಾನು ಬೆಳಿಗ್ಗೆ ನಾನು ಇದು ನೋಡ್ತಾ ಇದ್ದೆ ಇದರಲ್ಲಿ ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ, ಅಲ್ಲಿ ಪಾಕಿಸ್ತಾನದಲ್ಲಿ ಪಾಕಿಸ್ತಾನದಲ್ಲಿ ಟಿ ವಿ ಮಾಧ್ಯಮಗಳಲ್ಲಿ ಸಿದ್ದರಾಮಯ್ಯ ಹೆಸರು ಬರ್ತಾ ಇದೆ.
ನಿಂತ್ಬಿಟ್ಟಾರ ನಿಂತ
ಸಿದ್ದರಾಮಯ್ಯನವರು ಅಂದರೆ ಯುದ್ಧ ಮಾಡಬೇಡ್ರಿ ಅಂತ ಹೇಳಿದ್ದಾರೆ ಸಿದ್ದರಾಮಯ್ಯನವರು ಅಂತ ಹೇಳಿ ಪಾಕಿಸ್ತಾನ ಟಿ ವಿಯಲ್ಲಿ ಸುದ್ದಿ ವಾಹಿನಿಗಳಲ್ಲಿ ಬರ್ತಾ ಇದೆ. ಅಂದರೆ ಬಹುಶಃ ಪಾಕಿಸ್ತಾನದಲ್ಲಿ ಭಾಳ ಪಾಪ್ಯುಲರ್ ಆಗಲಿಕ್ಕೆ ಕೊಟ್ಟಿದ್ದಾರೆ ಕಾಣಿಸ್ ಸಿದ್ದರಾಮಯ್ಯ. ಇಲ್ಲಿ ಸಾಕಿನ ಕರ್ನಾಟಕ ಭಾರತ ದೇಶ ಸಾಕಿನ, ಇನ್ನು ಪಾಕಿಸ್ತಾನದಲ್ಲಿ ನಾನು ಪಾಪ್ಯುಲರ್, ಬಹುಶಃ ನೆಕ್ಸ್ಟು ಅವ್ರು ಪಾಕಿಸ್ತಾನಕ್ಕೆ ಹೋಗ್ಬಿಡು ಚಲೋ ಸಿದ್ದರಾಮಯ್ಯನವರು.
ಯುದ್ಧದ ಬಗ್ಗೆ ಯೋಚನೆನೇ ಮಾಡಕ್ ಹೋಗ್ಬೇಡ್ರಿ, ಆ, ಭದ್ರತೆಯನ್ನ ಬಿಗಿ ಮಾಡಿ. ಆ
ನೋಡ್ರಿ, ಭದ್ರತೆ ಮಾಡುವಂಥದ್ದು ಮಾಡೇ ಇರ್ತಾರೆ, ಅದ್ರ ಬಗ್ಗೆ ಪ್ರಶ್ನೆನೇ ಇಲ್ಲ. ಒಂದು ಸರ್ಕಾರ ಅನ್ನುವಂಥವ್ರು ನಡೆಸುವಂಥವ್ರು ಅದು ಜವಾಬ್ದಾರಿ, ಅದು ಮಾಡೇ ಮಾಡ್ತಾರೆ ಕೇಂದ್ರ ಸರ್ಕಾರ. ಆದರೆ ಅದ್ರ ಬಗ್ಗೆ ಕಿವಿ ಮಾತು ಹೇಳೋದು ಬೇಡ. ಯುದ್ಧ ಮಾಡಬೇಡ್ರಿ ಅಂತ ಹೇಳುವಂಥದ್ದು ಏನಿದಲ್ಲ ಪ್ರವೃತ್ತಿ, ಇದು ಬಹುಶಃ ದೇಶದ್ರೋಹದ ಕೆಲಸ ಅಂತ ನಾನು ಹೇಳ್ತೀನಿ. ಇದಕ್ಕೆ ದೇಶಕ್ಕೆ ಒಂದು ಸಂರಕ್ಷಣೆ ಕೊಡುವಂಥದ್ದು, ದೇಶಕ್ಕೆ ಜನರಲ್ಲಿ ಒಂದು ಸ್ವಾಭಿಮಾನ ಬೆಳೆಸುವಂಥದ್ದು, ದೇಶಭಕ್ತಿನ ಬೆಳೆಸುವಂಥದ್ದು ಕೆಲಸ ಸಿದ್ದರಾಮಯ್ಯ ಮಾಡ್ತಾ ಇಲ್ಲ. ಕೇವಲ ಅಲ್ಪಸಂಖ್ಯಾತರ ಓಟು, ಆ ಮುಸ್ಲಿಂ ಸಮುದಾಯವನ್ನು ಪ್ಲೀಸ್ ಮಾಡೋ ಸಲುವಾಗಿ ಇದೆಲ್ಲ ಮಾಡ್ತಾ ಇದ್ದಾರೆ. ಇಲ್ಲಿ ಬ ಇಲ್ಲಿ ಕರ್ನಾಟಕ ಮುಸ್ಲಿಂ ಅಷ್ಟೇ ಅಲ್ಲ, ದೇಶದ ಮುಸ್ಲಿಂ ಅಷ್ಟೇ ಅಲ್ಲ, ಇನ್ನು ಪಾಕಿಸ್ತಾನದ ಮುಸಲ್ಮಾನರನ್ನು ಸಹಿತ ಪ್ಲೀಸ್ ಮಾಡಲಿಕ್ಕೆ ಸಿದ್ದರಾಮಯ್ಯ ಹೊರಟಿದ್ದಾರೆ.
ಆ, ಈ ಆ, ಇಪ್ಪತ್ತಾರು ಜನರ ಹತ್ಯೆ ಆದ್ರೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರು ಸಭೆಗೆ ಗೈರಾದ್ರು. ಜೊತೆಗೆ ಆ, ಚುನಾವಣಾ ರ್ಯಾಲಿಯಲ್ಲಿ ಭಾಗಿಯಾಗಿ ಆ, ನಾನು ಅದನ್ನ ಮಾಡ್ತೀನಿ ಇದನ್ನ ಮಾಡ್ತೀನಿ ಅನ್ನೋ ಒಂದು ಹೇಳಿಕೆಯನ್ನು ಕೊಟ್ಟರು ಅನ್ನೋ ಒಂದು ಚರ್ಚೆಗಳು ಕೂಡ ಆ, ಏನು ಕಾಂಗ್ರೆಸ್ನವರು ಆರೋಪ ಮಾಡ್ತಿದ್ದಾರೆ.
ನೋಡಿ, ಒಂದು ನಾನು ಹೇಳ್ತೀನಿ, ಇವತ್ತು ಹಿರಿಯ ಸಿ ರಾಜಾ ಸಿಂಗ್ ಅವರು ಭಾಳ ಹಿರಿಯ ಸಚಿವರು, ಅವರು ಹಿರಿಯ ನಾಯಕರು, ಅವರು ರಕ್ಷಣಾ ಸಚಿವರು ಹೌದು. ಅವ್ರ ನೇತೃತ್ವದಲ್ಲಿ ಆಲ್ ಪಾರ್ಟಿ ಮೀಟಿಂಗ್ ನಡೆದಿದೆ. ಮತ್ತು ಮೋದಿಜಿಯವರು ಈ ಎಲ್ಲ ಒಂದು ಬ ಇದ್ರ ಸಲುವಾಗಿ ಇದ್ರ ಮುಂದೆ ನೆಕ್ಸ್ಟ್ ಕೋರ್ಸ್ ಆಫ್ ಆ್ಯಕ್ಷನ್ ಮಾಡೋ ಸಲುವಾಗಿ ಸಮಾಲೋಚನೆ ಮಾಡ್ತಾ ಇದ್ದಾರೆ. ಮತ್ತು ಆಲ್ ಪಾರ್ಟಿ ಮೀಟಿಂಗನ್ನು ರಕ್ಷಣಾ ಸಚಿವರು ಮಾಡಿದ್ದು ಅದನ್ನು ಸಹಿತ ಸಹಿಸ್ಕೊಳ್ಳೋಕೆ ನಿಮ್ಗೆ ಆಗ್ತಾ ಇಲ್ಲ ಅಂತಂದರೆ ಪ್ರತಿ ಹಂತದಲ್ಲಿ ಮೋದಿಯವ್ರನ್ನ ಯಾವ ರೀತಿ ಟೀಕೆ ಮಾಡಬೇಕು ಅನ್ನುವಂಥದ್ದನ್ನು ಆಲೋಚನೆ ಮಾಡ್ತಾ ಇದ್ದಾರೆ. ಹಿಂದೆ ಯು ಪಿ ಎ ಸರ್ಕಾರ ಇದ್ದಾಗ, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಸಾವಿರಾರು ಜನ ಸತ್ತು ಹೋದ್ರು. ಅವಾಗ ನೆಹರು ಅವ್ರು ಮಾಡಿದಂಥ ಫಾಲ್ಟ್ನಿಂದ, ನೆಹರು ಅವ್ರ ಹಿಂದೆ ಏನೋ ಕೆಲವೊಂದು ತಪ್ಪುಗಳನ್ನು ಮಾಡಿದರು, ಅದರಿಂದ ಇವತ್ತು ನಾವು ಸಫರ್ ಆಗ್ತಾಯಿದ್ವಿ. ಇವತ್ತು ನಾವು ಸಫರ್ ಆಗ್ತಾ ಇದ್ವಿ ಮೋದಿ ನೆಹರು ಅವ್ರು ಮಾಡಿದಂಥ ತಪ್ಪುಗಳಿಂದ. ಇವತ್ತು ಹಿಂದೆ ಏನೋ ಒಂದು ಸಿಮ್ಲಾ ಒಪ್ಪಂದ ಮಾಡಿಕೊಂಡ್ರು, ಮತ್ತು ಬೇರೆ ಬೇರೆ ರೀತಿಯಾದಂಥ ಒಪ್ಪಂದ ಮಾಡಿಕೊಂಡ್ರು. ಈ ಸಿಂಧೂ ನದಿ ನೀರನ್ನು ಬಿಡುವಂಥದಕ್ಕೂ ಸಹಿತ ಯಾವ ರೀತಿ ಒಂದು ಒಪ್ಪಂದಕ್ಕೆ ಒಪ್ಪಿಗೆ ಕೊಟ್ಟರು. ಇವೆಲ್ಲ ನೋಡಿದಾಗ ಯು ಪಿ ಎ ಸರ್ಕಾರದಲ್ಲಿ, ಕಾಂಗ್ರೆಸ್ ಸರ್ಕಾರದಲ್ಲಿ ಇದ್ದಂಥ ತಪ್ಪುಗಳನ್ನು ಸಹಿ ಮಾಡುವಂಥ ಕೆಲಸ ಮೋದಿಯವರು ಮಾಡ್ತಾ ಇದ್ದಾರೆ. ಈ ಒಂದು ಈ ನದಿ ನೀರಿನ ಹಂಚಿಕೆ ಇದೆಯಲ್ಲ, ಇದನ್ನು ಒಪ್ಪಂದವನ್ನು ರದ್ದು ಮಾಡಿದಂಥದ್ದು ದೊಡ್ಡದಾದಂಥ ನಿರ್ಧಾರ. ಬಹುಶಃ ಹಿಂದೆ ಹಲವಾರು ಬಾರಿ ಪಾಕಿಸ್ತಾನದ ಜೊತೆ ಯುದ್ಧ ಆಗಿದ್ದಾವೆ. ಯಾವ ಸಂದರ್ಭದಲ್ಲಿ ಸಹಿತ ಈ ರೀತಿ ನದಿ ನೀರಿನ ಹಂಚಿಕೆ ಬಗ್ಗೆ ಒಪ್ಪಂದದ ರದ್ದು ಮಾಡುವಂಥ ಕೆಲಸ ಯಾವ ಸರ್ಕಾರ ಮಾಡಿದ್ದಿಲ್ಲ. ಫಸ್ಟ್ ಟೈಮ್ ಇವತ್ತು ಮೋದಿಯವರ ಸರ್ಕಾರ ಇದು ಮಾಡಿದೆ. ಇದನ್ನ ಅಪ್ರಿಷಿಯೇಟ್ ಮಾಡಬೇಕಾಗ್ತದೆ. ಇದರಿಂದ ಈಗಾಗಲೇ ಪಾಕಿಸ್ತಾನ ವಿಲ ವಿಲ ಒದ್ದಾಡ್ಲಿಕ್ಕೆ ಚಾಲು ಮಾಡಿದೆ.
ಕೇಂದ್ರ ಸರ್ಕಾರನ ಒಕ್ಕೂಟಕ್ಕೆ ಭದ್ರತಾ ವೈಫಲ್ಯ.
ಆಗಿರೋ ಬಗ್ಗೆ ಕೇಂದ್ರ ಸರ್ಕಾರನ ಒ- ಒಪ್ಕೊಂಡಿದೆ ಅನ್ನೋ ಒಂದು ಮಾತನ್ನ ಇವರು ಖರ್ಗೆ ಅವರು ಹೇಳಿದ್ದಾರೆ.
ನೋಡ್ರಿ, ಯಾರು ಒಪ್ಕೊಳ್ಳೋ ಪ್ರಶ್ನೆ ಒಪ್ಕೊಂಡಿಲ್ಲ, ಮತ್ತೊಂದಿಲ್ಲ.
ಅಂದ್ರೆ ಹೆಂಗ್ ಬಂದ್ರು ಅವ್ರು ಒಳಗಡೆ ಒಬ್ರು ಅಷ್ಟು?
ನೋಡಿ, ಹೆಂಗೆ ಬಂದರು ಅದೆಲ್ಲ ನೋಡಿ, ಪಾರ್ಲಿಮೆಂಟು ಒಂದು ವಿಶೇಷ ಅಧಿವೇಶನ ನಡಿಬೇಕನ್ನುವಂಥದ್ದು ಚರ್ಚೆ ಆಗ್ತಾ ಇದೆ. ಅದೆಲ್ಲವನ್ನೂ ಸಹಿತ ಕೇಂದ್ರ ಸರ್ಕಾರ ಯಾವ ಸಂದರ್ಭದಲ್ಲಿ ಇದನ್ನು ಉತ್ತರ ಕೊಡಬೇಕು ಅದು ಉತ್ತರ ಕೊಟ್ಟೇ ಕೊಡ್ತಾರೆ. ಬಹುಶಃ ಇಷ್ಟು ವರ್ಷದಲ್ಲಿ ಹಿಂದೆ ಯು ಪಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇದ್ದಾಗ ನಾವು ನೋಡಿದ್ವಿ, ಜಮ್ಮು ಕಾಶ್ಮೀರ ಶಾಂತಿಯಿಂದ ಇರಲಿಲ್ಲ. ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದು ಮಾಡಿದ ಮೇಲೆ ಅಲ್ಲಿ ರಕ್ತಪಾತ ಆಗ್ತದೆ ಅನ್ನುವಂಥದ್ದು ಒಂದು ಸಾವಿರಾರು ಸಂಖ್ಯೆಯಲ್ಲಿ ಜನ ಸತ್ತು ಹೋಗ್ತಾರೆ ಅಂತ ಹೇಳಿದ್ರು. ಏನೂ ಆಗಲಿಲ್ಲ. ಇಲ್ಲಿವರೆಗೆ ಕಳೆದ ಐದಾರು ವರ್ಷದಿಂದ ಒಂದು ಶಾಂತಿ ನೆಲೆಸಿದೆ. ಲಕ್ಷಾಂತರ ಜನ ಟೂರಿಸ್ಟ್ ಅಲ್ಲಿ ಹೋಗಿ ಬರೋದು ಮಾಡ್ತಾ ಇದ್ದಾರೆ. ಹೀಗಾಗಿ ಇವತ್ತು ಈ ಆಕಸ್ಮಿಕವಾಗಿ ಭಾಳ ದುರ್ದೈವದಿಂದ ನಡೆದಂಥ ಘಟನೆ ಇವತ್ತು ಭದ್ರತಾ ವೈಫಲ್ಯ ಅನ್ನುವಂಥದ್ದು ಬೆಳಗಿಂದ ಸಾಯಂಕಾಲ ಹೇಳುವ ಮುಖಾಂತರ ಇವತ್ತು ಕೇಂದ್ರ ಸರ್ಕಾರ ವೀಕ್ ಮಾಡುವಂಥ ಕೆಲಸ ಇವತ್ತು ಖರ್ಗೆ ಅವರಾಗಲಿ ಕಾಂಗ್ರೆಸ್ ಪಾರ್ಟಿ ಮಾಡ್ತಾ ಇದ್ದಾರೆ. ಅವ್ರು ರಾಹುಲ್ ಗಾಂಧಿ ಹೋಗಿ ಅಮೇರಿಕಕ್ಕೆ ಹೋಗಿ ಅಲ್ಲಿ ಭಾಷಣ ಮಾಡ್ತಾರೆ, ಇಲೆಕ್ಷನ್ ಸರಿಯಾಗಿ ನಡೆದಿಲ್ಲ ಅಂತೇಳಿ. ಅಂದರೆ ಏನು ಮ್ಯಾ ಇಮ್ಮೆಚ್ಯೂರ್ಡಾಗಿ ನಡ್ಕೊತಾ ಇದ್ದಾರೆ ಕಾಂಗ್ರೆಸ್ನವರು. ದೇಶದ ಬಗ್ಗೆ ಮತ್ತೊಂದು ಏನು ಕಳೆ, ತಾವು ಇದ್ದಾಗ ಏನೂ ಮಾಡಲಿಲ್ಲ, ತಾವು ಇದ್ದಾಗ ಇದನ್ನೆಲ್ಲ ಮಾಡಿ ಸರಿ ಮಾಡ್ಬೋದಾಗಿತ್ತಲ್ಲ, ಮಾಡಲಿಲ್ಲ. ಆವಾಗ ಒಂದು ಒಂದು ದಿವಸ ಶಾಂತಿ ಇರಲಿಲ್ಲ ಜಮ್ಮು ಕಾಶ್ಮೀರದಲ್ಲಿ. ಇವತ್ತು ಮೋದಿಯವರು ಬಂದ ಮೇಲೆ ಅಮಿತ್ ಶಾ ಅವರ ನೇತೃತ್ವದಲ್ಲಿ ಒಂದು ಶಾಂತಿ ನಿಲ್ಲಿಸುವಂಥ ಕೆಲಸ ಆಗಿದೆ. ಹೀಗಾಗಿ ಇವತ್ತೇನು ಘಟನೆ ಆಗಿದೆ, ದುರ್ದೈವದ ಘಟನೆ, ಇಪ್ಪತ್ತೆಂಟು ಜನ ಸತ್ತಿದಾರಲ್ಲ, ಅದಕ್ಕೆ ಸರಿಯಾದಂಥ ಉತ್ತರ ಕೊಡುವಂಥ ಕೆಲಸ ಮೋದಿಯವರು ಮಾಡೇ ಮಾಡ್ತಾರೆ.
ಸಿಂಧು ಸರ್, ಒಂದು ಆ, ಸಿಂಧೂ ನದಿ ಆ ಒಪ್ಪಂದವನ್ನ ಏನು ರದ್ದು ಮಾಡಿದ್ರೆ ರಕ್ತಪಾತವನ್ನೇ ಹರಿಸ್ತೀವಿ ಅನ್ನೋ ನಿಟ್ಟಿನಲ್ಲಿ ಆ, ಬಿಲಾವಲ್ ಪ- ಭುಟ್ಟೋ ಅವರು ಹೇಳಿರುವಂತದ್ದು.
ನೋಡಿ, ಅದಕ್ಕೆ ಸಿದ್ದರಾಮಯ್ಯ ಬಹುಶಃ ಅಲ್ಲಿಂದ ತಿಳ್ಕೊಳ್ಳಿ, ಅವರವ್ರ ರಕ್ತಪಾತ ಹಾ ಮಾಡ್ತೀವಿ ಅಂತ ಹೇಳಿ ಹೇಳುವಂಥ ಸಂದರ್ಭದಲ್ಲಿ ಯುದ್ಧ ಮಾಡಬೇಡ್ರಿ ಅಂತ ಬುದ್ಧಿ ಹೇಳ್ತಾರಲ್ಲ ನಮ್ಮ ಸಿದ್ದರಾಮಯ್ಯನವ್ರಿಗೆ. ಅದಕ್ಕೆ ಸರಿಯಾದಂಥ ಉತ್ತರ ಕೊಡ್ಬೇಕು ನಾವು. ಉತ್ತರ ಕೊಟ್ಟಾಗ ಆ ರಕ್ತಪಾತನೂ ಇರುವುದಿಲ್ಲ, ಏನೂ ಇರುವುದಿಲ್ಲ. ಸುಮ್ಮನೆ ವೀರಾವೇಶದ ಮಾತುಗಳನ್ನು ಇವತ್ತು ಆಡ್ತಾ ಇದ್ದಾರೆ ಅಲ್ಲಿ ಇದ್ದಂಥ ಪೊಲಿಟಿಕಲ್ ಲೀಡರ್ಸ್, ಅಲ್ಲಿದ್ದಂಥ ಮಿಲಿಟರಿ ಅಧಿಕಾರಿಗಳು. ಆದರೆ ಇವತ್ತು ಪಾಕಿಸ್ತಾನ ಭಾಳ ದುರ್ಬಲ ಆಗಿದೆ. ಅಲ್ಲಿಯೇ ಇನ್ ಇನ್ ಫೈಟಿಂಗ್ ಇದೆ, ಅಲ್ಲಿಯೇ ಸೊ ಇನ್ ಇನ್ನರ್ ವಾರ್ ನಡೀತಾ ಇದೆ ಸಣ್ಣ ಸಿಟಿಜನ್ಸಲ್ಲಿ. ಅಲ್ಲಿ ಸರ್ಕಾರದ ಬಗ್ಗೆ ಅತೃಪ್ತಿ ಇದೆ. ಅದನ್ನು ಡೈವರ್ಟ್ ಮಾಡೋ ಸಲ ಈಗ ಪಾಕಿಸ್ತಾನದವರು ಈ ರೀತಿ ವೀರಾವೇಶದ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಇದು ಭಾಳ ದಿವಸ ನಡೆಯೋದಿಲ್ಲ. ಬಹುಶಃ ಪಾಕಿಸ್ತಾನದ ಅವನತಿ ಪ್ರಾರಂಭ ಆಗಿದೆ ಅಂತ ನಾನು ಹೇಳ್ತೀನಿ.
ಭಾರತ ಇನ್ನ ಯುದ್ಧ ಘೋಷಣೆ ಮಾಡಿಲ್ಲ ಸರ್. ಯುದ್ಧ ಘೋಷಣೆ ಮಾಡಿಲ್ಲ ಆದ್ರೂ ನಾವು ಯುದ್ಧಕ್ಕೆ ರೆಡಿ ಅದೇವೆ ಅನ್ನೋ ನಿಟ್ಟಿನಲ್ಲಿ ಅಲ್ಲಿನ ಪ್ರಧಾನಿಗಳ ಹೇಳಿಕೆಯನ್ನ ಕೊಡ್ತಿದ್ದಾರೆ. ಇದೇನು
ಅಂದ್ರೆ ಏನಾಗಿದೆ, ಅವ್ರಿಗೆ ಹೆದರಿಕೆ ಸ್ಟಾರ್ಟ್ ಆಗಿದೆ. ಯಾಕಂದ್ರೆ ಇಷ್ಟು ಇಷ್ಟು ವರ್ಷಗಳ ಕಾಲ ಭಾರತ ಮತ್ತು ಪಾಕಿಸ್ತಾನ ಸಲ ಭಾಳ ಸಲ ಯುದ್ಧ ಆಗಿದೆ. ಒಂದು ಯುದ್ಧದಲ್ಲಿ ಪಾಕಿಸ್ತಾನ ಗೆದ್ದಿಲ್ಲ, ಇದನ್ನು ಅರ್ಥ ಮಾಡ್ಕೊಳ್ಳಿ. ಹೀಗಾಗಿ ಅದರಲ್ಲಿ ಈಗ ಮೋದಿಯವರ ನೇತೃತ್ವದಲ್ಲಿ ಬಲಾಢ್ಯ ನೇತೃತ್ವ ಇದೆ, ಬಲಾಢ್ಯ ದೇಶ ಇದೆ ಮತ್ತು ನಮ್ಮದು ಮಿಲಿಟ್ರಿ ಸಿಸ್ಟಮ್ ಏನಿದೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಅಡ್ವಾನ್ಸ್ ಮಿಲಿಟ್ರಿ ಸಿಸ್ಟಮ್ ಇದೆ ಮತ್ತು ದೊಡ್ಡ ಪ್ರಮಾಣದಲ್ಲಿ ಸೈನಿಕ ಬಲ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಭಾರತ ದೇಶ ಏನಾದರೂ ಯುದ್ಧ ಘೋಷಣೆ ಮಾಡಿದರೆ ಅದರಿಂದ ನಮ್ಗೆ ಹಾನಿ ಆಗ್ತದೆ ಅನ್ನುವಂಥ ಕಾರಣದ ಸಲುವಾಗಿ ಅವರೇ ಹೇಳಿಕ್ಕೆ ಚಾಲು ಮಾಡಿದ್ರು.
ನಾವು ಫೇಸ್ ಮಾಡ್ತೀವಿ ಫೇಸ್ ಮಾಡ್ತೀವಿ ಅಂತೇಳಿ. ಒಂದ್ಸಲ ಯುದ್ಧ ಆದಮೇಲೆ ಗುರ್ತಾಗ್ತದೆ ಯಾವ ರೀತಿ ಫೇಸ್ ಮಾಡ್ತಾರೋ ಅನ್ನೋದು ಗುರ್ತಾಗೇ ಆಗ್ತದೆ.
ಸರ್, ಮೋದಿಯವರು ವಿದೇಶದಿಂದ ಬಂದ ಬಳಿಕ ಘಟನೆ ಆದ ಸ್ಥಳಕ್ಕೆ ಹೋಗಿ ಭೇಟಿ ಕೊಡಲಿಲ್ಲ, ಅಲ್ಲಿ ಅವರಿಗೆ ಸಾಂತ್ವನ ಇಲ್ಲ. ಅದ್ರ ಬದಲಾಗಿ ಬಿಹಾರ ಚುನಾವಣಾ ರ್ಯಾಲಿಯಲ್ಲಿ ಹೋಗಿ ಭಾಷಣ ಮಾಡ್ತಾರೆ ಅಂತ ಕಾಂಗ್ರೆಸ್ ನಾಯಕ.
ನೋಡಿ, ರ್ಯಾಲಿ ಅಲ್ಲ ಅದು, ರ್ಯಾಲಿ ಅಲ್ಲ, ಮೊದಲೇ ನಿಗದಿಯಾದಂಥ ಕಾರ್ಯಕ್ರಮ. ಮತ್ತು ಇಮಿಡಿಯೇಟ್ಲಿ ಪ್ರವಾಸವನ್ನು ಮೊಟಕುಗೊಳಿಸಿ ಬಂದರು ಮೋದಿಯವರು. ಮತ್ತು in the mean time Amit Shah ಅವ್ರ ಗೃಹ ಸಚಿವರು ಅವ್ರ ಜೊತೆ ಸಮಾಲೋಚನೆಯಲ್ಲಿದ್ದರು. ಆ ಸಮಾಲೋಚನೆ ಮಾಡಿಕೊಂಡು ಮುಂದೆ ಏನು ಆ್ಯಕ್ಷನ್ ಮಾಡ್ಬೇಕಂತ ಹೇಳಿ ಇವತ್ತು ಎಲ್ಲರೂ ನಾನೇ ಮಾಡ್ಬೇಕಂತ ಲೀಡರ್ ಇದ್ದವ್ನು ತಾನೇ ಮಾಡ್ಬೇಕಂತಲ್ಲ, ಬೇರೆಯವ್ರ ಮುಖಾಂತರ ಏನೇನು ಮ ಆ್ಯಕ್ಟಿವಿಟೀಸ್ ಮಾಡ್ಬೇಕು ಎಲ್ಲ ಮಾಡಿಸಿದ್ರು. Immediately within two three hours Amit Shah ಅಲ್ಲೇ ಹೋದ್ರು, ಜಮ್ಮು ಕಾಶ್ಮೀರಕ್ಕೆ ಹೋಗಿ ಮೀಟಿಂಗು ತೊಗೊಂಡ್ರು ಮತ್ತು ಅಲ್ಲಿ ಸ್ಪಾಟಿಗೆ ಹೋಗಿ ಬಂದರು. ಹೀಗಾಗಿ ಇವತ್ತು ಮೋದಿಯವರು ಯಾರ್ಯಾರ ಕಡೆಯಿಂದ ಏನು ಕೆಲಸ ಮಾಡಿಸ್ಬೇಕು ಅದೆಲ್ಲ ಮಾಡಿಸ್ತಾ ಇದ್ದಾರೆ, ಮಾನಿಟರ್ ಮಾಡ್ತಾ ಇದ್ದಾರೆ. ಮತ್ತು ಮೊದಲ ನಿಗದಿತ ಪ ಪ್ರೋಗ್ರಾಮ್ದಲ್ಲಿ ಭಾಗವಹಿಸೋದು ಬಿಟ್ಟರೆ ಮೋದಿಯವರು ಬೆಳಗಿನಿಂದ ಸಾಯಂಕಾಲ ಇದ್ರ ಬಗ್ಗೆನೇ ವಿಚಾರ ಮಾಡಲಿಕ್ಕೆ ಚಾಲು ಮಾಡಿದ್ದಾರೆ.
ಸರ್, ಈಗ ಬ- ಕ- ರಾಜ್ಯದಲ್ಲಿರ್ತಕ್ಕಂಥ ಪಾಕಿಸ್ತಾನ ಪ್ರಜೆಗಳ ಬಗ್ಗೆ ಏನಾದ್ರು ಮಾಹಿತಿ ಅವರನ್ನು?
ಈಗ ಕೇಂದ್ರ ಸರ್ಕಾರ ನಿರ್ಧಾರ ಕೈಗೊಂಡಿದೆ. ಇವತ್ತು ಯಾರು ಪಾಕಿಸ್ತಾನಿಗಳು ಇದ್ದಾರೆ, ವೀಸಾ ತೊಗೊಂಡು ಬಂದು ಇದ್ದಾರೆ, ಆ ಎಲ್ಲ ವೀಸಾವನ್ನು ರದ್ದು ಮಾಡಿದ್ದಾರೆ. ಹೀಗಾಗಿ ತಕ್ಷಣವೇ ಅವ್ರನ್ನ ಐಡೆಂಟಿಫೈ ಮಾಡುವಂಥದ್ದು, ಯಾರ್ಯಾರು ಪಾಕಿಸ್ತಾನದವ್ರು ಇದ್ದಾರೆ, ಯಾರಿದ್ದಾರೆ, ಅದರೆಲ್ಲ ಪ್ರತಿಯೊಂದು ರಾಜ್ಯದವರು, ಈಗ ಆಸಾಮ್ ತೊಗೊಳ್ರಿ, ಗುಜರಾತ್ ತೆಗೆದುಕೊಳ್ರಿ, ಎಲ್ಲ ಕಡೆನೂ ಅಲ್ಲಿ ಮುಖ್ಯಮಂತ್ರಿಗಳು ಈಗಾಗಲೇ ಅಲರ್ಟ್ ಆಗಿದ್ದಾರೆ. ಅದಕ್ಕಾಗಿ ಇದನ್ನು ನೆಗ್ಲೆಕ್ಟ್ ಮಾಡಬಾರ್ದು. ರಾಜ್ಯದ ಮುಖ್ಯಮಂತ್ರಿ ಇದನ್ನು ಗಂಭೀರವಾಗಿ ತೆಗೆದುಕೊಂಡು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಚೀಫ್ ಸೆಕ್ರೆಟರಿ ಡೈರೆಕ್ಷನ್ ಕೊಟ್ಟು ಇಲ್ಲಿ ಯಾರ್ಯಾರು ಪಾಕಿಸ್ತಾನದ ಇದ್ದಾರೆ ಅವರೆಲ್ಲರಿಗೂ ಐಡೆಂಟಿಫೈ ಮಾಡುವಂಥ ಕೆಲಸ ಮಾಡಬೇಕು. ತಕ್ಷಣವೇ ಅವರೆಲ್ಲರನ್ನೂ ವಾಪಸ್ ಕಳಿಸುವಂಥ ಕೆಲಸ ರಾಜ್ಯದ ಮುಖ್ಯಮಂತ್ರಿಯಾಗಿ, ಒಂದು ಒಕ್ಕೂಟದ ಒಬ್ಬ ಮುಖ್ಯಮಂತ್ರಿಯಾಗಿ ಈ ಕೆಲಸ ಮಾಡಲೇಬೇಕು, ಮಾಡ್ತಾರೆ ಅನ್ನುವಂಥ ವಿಶ್ವಾಸ ನನಗಿದೆ.
ಸರ್, ತಾವೇನು ಒತ್ತಾಯ ಮಾಡ್ತೀರಿ ಸರ್ ಕೇಂದ್ರ ಸರ್ಕಾರಕ್ಕೆ? ಈ ಆ, ಯುದ್ಧದ ತಾರ್ಮಾಡು ಇರುವಂಥದ್ದು ಎರಡೂ ದೇಶಗಳ ನಡುವೆ ತಾವೇನು ಒತ್ತಾಯ ಮಾಡ್ತೀರಿ?
ಏನಿಲ್ಲ, ಇವತ್ತು ನೋಡಿ ಇಡೀ
ಯಾಕೆಂದ್ರೆ ಪದೇ ಪದೇ ಹಲವಾರು ವರ್ಷಗಳಿಂದ ಇದೇ ರೀತಿಯ.
ಇಡೀ ಜನರ ಒಂದು ಭಾವನೆ ಇದೆ. ಏನಂದರೆ ಇಡೀ ದೇಶದ ಜನರು ಕೂಗಿದೆ, ಇವತ್ತು ಮೋದಿಜಿಯವರು ಏನಾದರೂ ಮಾಡಲೇಬೇಕು ಅನ್ನುವಂಥದ್ದು. ರಿಪೀಟಿಂಗ್ ಸ್ಟ್ರಾಂಗ್ ಒಂದು ಮೆಸೇಜ್ ಕಳಿಸ್ಬೇಕು ಪಾಕಿಸ್ತಾನಕ್ಕೆ ಅನ್ನುವಂಥದ್ದು ಇದೆ. ಒಂದು ರಿಪ್ಲೈ ಕೊಡಬೇಕು, ಸ್ಟ್ರಾಂಗ್ ರಿಪ್ಲೈ ಮಾಡಬೇಕು ಅನ್ನುವಂಥದ್ದು. ಆ ಹಿನ್ನೆಲೆಯಲ್ಲಿ ನಾನು ವೈಯಕ್ತಿಕವಾಗಿ ಹೇಳುವಂಥದ್ದು, ಪಾಕಿಸ್ತಾನಕ್ಕೆ ಒಂದು ಮರೆಯಲಾರ್ದಂಥ ಒಂದು ಟೀಚಿಂಗ್, ಒಂದು ರಿಪ್ಲೈ ಕೊಡಲೇಬೇಕು ನಾವು. ಕೊಟ್ಟಾಗ ಮಾತ್ರ ಅವರು ನಮ್ಮ ಉಸಾಬರಿಗೆ ಬರಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಆ ಒಂದು ವಿಶ್ವಾಸ ನನಗಿದೆ. ಮೋದಿಜಿಯವರು ಮತ್ತು ಅಮಿತ್ ಶಾ ಅವರ ನೇತೃತ್ವದಲ್ಲಿ ಡೆಫಿನೆಟ್ಲಾಗಿ ಒಂದು ಗಟ್ಟಿ ಗಟ್ಟಿಯಾದ ನಿರ್ಧಾರ ಮಾಡ್ತಾರೆ, ಒಂದು ಪಾಕಿಸ್ತಾನದ ಮೇಲೆ ಅಟ್ಯಾಕ್ ಮಾಡ್ತಾರೆ ಮತ್ತು ಪಾಕಿಸ್ತಾನ ಮತ್ತೊಮ್ಮೆ ಉಗ್ರಗಾಮಿಗಳನ್ನ ಟ್ರೈನಿಂಗ್ ಕೊಡುವಂಥದ್ದು, ಅವ್ರನ್ನ ಇಲ್ಲಿ ಕಳಿಸ್ಕೊಡುವಂಥ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿಯಾದಂಥ ಒಂದು ಸ್ಟ್ರಾಂಗ್ ರಿಪ್ಲೈ ಕೊಡ್ತಾರೆ.
ಸರ್, ಈಗ ನಾಳೆ ಬೆಳಗಾವಿಯಲ್ಲಿ.